2024-25ನೇ ಸಾಲಿಗೆ income tax return ಮಾಡುವುದು ಹೇಗೆ ಅಂತಕ್ಕಂಥ ಒಂದು ವಿಡಿಯೋವನ್ನು ನಾನು ಮಾಡಿದ್ದೆ. PART-1 ವಿಡಿಯೋನ ಎಲ್ಲರೂ ತಾವು ಕೇಳ್ತಾ ಇದ್ದೀರಿ, ಅದಕ್ಕೋಸ್ಕರ PART-2 ವಿಡಿಯೋನ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಯಾವ ರೀತಿ ಲಾಗಿನ್ ಆಗಬೇಕು, ಏನೇನು ನೋಡಬೇಕು ಅನ್ನೋದನ್ನ ಹೇಳಿದ್ದೀನಿ ಮೊದಲನೇ ವಿಡಿಯೋದಲ್ಲಿ. ಆ ವಿಡಿಯೋದ ಒಂದು ಲಿಂಕನ್ನು ಕೂಡ ಮೇಲೆ ಕೊಟ್ಟಿರ್ತೀನಿ, ಅದನ್ನು ತಾವು ನೋಡ್ಬೋದು. ಯಾವ ರೀತಿ ಲಾಗಿನ್ ಆಗಬೇಕು, 26 AS ಅನ್ನು ನೋಡೋದು ಹೇಗೆ, AIS ಅನ್ನು ನೋಡೋದು ಹೇಗೆ, TIS ಅನ್ನು ನೋಡೋದು ಹೇಗೆ, ಅವನ್ನೆಲ್ಲ ನೋಡ್ಬಿಟ್ಟೆ ನೀವೇನ್ ಮಾಡಿ ಈ ರಿಟರ್ನ್ ಅನ್ನು ಸಲ್ಲಿಸಿ ಅನ್ನೋದನ್ನ ಒಂದೇ ವಿಡಿಯೋದಲ್ಲಿ ಹೇಳಿದ್ದೆ, ಅದನ್ನು ತಾವುಗಳು ನೋಡ್ಕೊಳ್ಳಿ. ಈಗ ನೇರವಾಗಿ ನಾನು ಯಾವ ರೀತಿ IT return ಸಲ್ಲಿಸಬೇಕು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಎಸ್, ಇಲ್ಲಿ ನೇಚರ್ ಆಫ್ ಎಂಪ್ಲಾಯ್ಮೆಂಟ್ ಇದೆಯಲ್ಲ, ಇದನ್ನ ನೀವೇನ್ ಮಾಡ್ಕೊಳ್ಳಿ. ಸೆಂಟ್ರಲ್ ಗೌರ್ಮೆಂಟ್ ಇದ್ರೆ central government, state government, public sector ಇದ್ರೆ ಪಬ್ಲಿಕ್ ಸೆಕ್ಟರ್, ಪೆನ್ಷನರ್ ಇದ್ರೆ ಪೆನ್ಷನರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ತನ್ನಿಂದ ತಾನೇ ಫಿಲ್ಲಿಂಗ್ ಸೆಕ್ಷನ್ ಏನಾಗಿರುತ್ತೆ, 139/1 ತಾನೇ ಸೆಲೆಕ್ಟ್ ಆಗಿರುತ್ತೆ, ಅದೇ ಇರಲಿ, ಯಾಕಂದ್ರೆ ಅದೇ ಈಗ ಸಂಬಂಧ ಪಡುತ್ತೆ. ನಂತರ ಬಹುಮುಖ್ಯವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿ ಏನ್ ತೋರಿಸ್ತಾ ಇದ್ದೀನಿ, ಇದನ್ನು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. Do you wish to exercise the option 115 BAC ಅಂತ opting out of new tax regime ಅಂತಕೊಂಡು, ಅಂದ್ರೆ ಇದರ ಅರ್ಥ ಮೊದಲಿದ್ದದಕ್ಕೂ ಈಗ ಬದಲಾಗಿದೆ. ಈಗ ನ್ಯೂ ಟ್ಯಾಕ್ಸ್ ರೆಜಿಮ್ ಏನಾಗಿದೆಯಪ್ಪ ಅಂದ್ರೆ ತನ್ನಿಂದ ತಾನೇ ಅದು ತಾನೇ ಬರುತ್ತೆ, ನೀವು ಅಂದ್ರೆ ಅದನ್ನೇ ಇಟ್ಟಿರ್ತಕ್ಕಂಥದ್ದು. ಇಲ್ಲಿ ನೀವು ನೋ ಅಂತ ಕೊಟ್ರೆ ಏನಾಗುತ್ತೆ, ನಿಮಗೆ ನ್ಯೂ ಟ್ಯಾಕ್ಸ್ ರೆಜಿಮ್ ಬರುತ್ತೆ. ನಿಮಗೆ ಓಲ್ಡ್ ಟ್ಯಾಕ್ಸ್ ರೆಜಿಮ್ಗೆ ಹೋಗ್ಬೇಕಾದ್ರೆ ನೀವೇನ್ ಕೊಡಬೇಕಾಗುತ್ತೆ, ಎಸ್ ಅಂತ ಕೊಡಬೇಕಾಗುತ್ತೆ. ಇಲ್ಲಿ ನೋಡಿ, ಅದನ್ನು ಕೂಡ ಕೆಳಗಡೆ ಕೊಟ್ಟಿದ್ದಾರೆ. By selecting this option your income and tax computation shall be as per old tax regime. Yes ಕೊಟ್ರೆ ಓಲ್ಡ್ ಟ್ಯಾಕ್ಸಿಗೆ ಹೋಗ್ತೀವಿ, ನಾವು ನೋ ಕೊಟ್ರೆ ನ್ಯೂ ಟ್ಯಾಕ್ಸಿಗೆ ಬರ್ತೀವಿ. ಅದು ತಮ್ಮೆಲ್ಲರ ಗಮನದಲ್ಲಿರಲಿ. ಯಾಕಂದ್ರೆ ನಾವು ಮುಂಚೆ ಏನ್ ಮಾಡ್ತಿದ್ವಿಪ್ಪ ಅಂದ್ರೆ ನೋ ಅಂತ ಕೊಡ್ತಾ ಇದ್ದೀವಿ, ಆದ್ರೆ ಈ ವರ್ಷದಿಂದ ಇದೇನಾಗಿದೆ, ಚೇಂಜ್ ಆಗಿದೆ. ನಾನು ನಿಮಗೆ ಇಲ್ಲಿ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಹೊಸ ರೆಜಿಮ್ನಲ್ಲಿ ಮೊದಲಿಗೆ ನೋ ಕೊಟ್ಟು ಅದನ್ನು ತೋರಿಸಿ ಒಳ್ಳೆ ಓಲ್ಡ್ ರೆಜಿಮ್ ಅನ್ನು ಕೂಡ ತೋರಿಸ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫಸ್ಟ್ಗೆ ನ್ಯೂ ರೆಜಿಮ್ ಕ್ಯಾಲ್ಕುಲೇಷನ್ ನಿಮ್ಗೆ ತೋರಿಸ್ತಾ ಬರ್ತೀನಿ. ಎಸ್, ನೋ ಅಂತ ಕೊಡಿ. ನೋ ಅಂತ ಕೊಟ್ಟು ಕೆಳಗಡೆ ಬ್ಯಾಂಕ್ ಡೀಟೇಲ್ಸ್ ಇರುತ್ತೆ, ವ್ಯಾಲಿಡೇಟ್, ಅದನ್ನ ಕನ್ಫರ್ಮ್ ಅಂತ ಕೊಡಿ. ಎಸ್, ನಾನು ಆಲ್ರೆಡಿ ಡಾಟಾ ಹಾಕಿರ್ತಕ್ಕಂಥ ಒಂದು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಎಸ್, ಈ ತರ ಆದ ನಂತರ ಇಲ್ಲಿ ನೀವು ಟೋಟಲ್ ಡಿಡಕ್ಷನ್ಗೆ ಬರ್ತೀರಿ. ಗ್ರಾಸ್ ಟೋಟಲ್ ಇನ್ಕಮ್ಗೆ ಬರೋಣ. ಗ್ರಾಸ್ ಟೋಟಲ್ ಇನ್ಕಮ್ ಮೇಲೆ ಬಂದ ಮೇಲೆ ಇಲ್ಲಿ ನೋಡಿ, ನಿಮಗೆ ಯಾವ ಆಪ್ಷನ್ಗಳು ಓಪನ್ ಆಗಲ್ಲ ಹೊಸ ರಿಜಿಮ್ ಅಲ್ಲಿ. ನಿಮಗೆ ಇಲ್ಲಿ 1214 1214 ಬಿಟ್ರೆ ಮತ್ತೇನನ್ನು ನೀವು ಇಲ್ಲಿ ಹಾಕ್ಲಿಕ್ಕೆ ಅವಕಾಶ ಇಲ್ಲ, ಅದು ತಮ್ಮ ಗಮನದಲ್ಲಿರಲಿ. ಇಲ್ಲಿ ಕಂಟಿನ್ಯೂ ಅಂತ ಕೊಡ್ತೀನಿ. ಎಸ್, ಜಸ್ಟ್ ಇಲ್ಲಿ ನೀವೇನ್ ಮಾಡ್ಬೇಕಾಗತ್ತಪ್ಪ ಅಂದ್ರೆ ನಿಮ್ಮ ಎಲ್ಲಾ ಸ್ಯಾಲ್ರಿನ ಹಾಕ್ಬೇಕಾಗತ್ತೆ. ಯಾರೋ ಒಬ್ರು ಮನೆ ಪ್ರಶ್ನೆ ಕೇಳ್ತಾ ಇದ್ರೆ ಯಾವ ರೀತಿ ಎಡಿಟ್ ಮಾಡ್ಬೇಕಂತಿಕೊಂಡು, ಎಸ್, ಇಲ್ಲಿ ಮೇಲ್ಗಡೆ ಎಡಿಟ್ ಬಟನ್ ಅನ್ನು ಕೊಟ್ಟಿದ್ದಾರೆ ನೋಡಿ, ಇದರ ಮೇಲೆ ನೀವು ಎಡಿಟ್ ಅನ್ನು ಕ್ಲಿಕ್ ಮಾಡಿ ನಿಮ್ ಸ್ಯಾಲ್ರಿನ ಏನ್ ಹಾಕ್ಬೇಕಾಗತ್ತೆ, ಹಾಕ್ಬೇಕಾಗತ್ತೆ. ಎಸ್, ಮೇಲ್ಗಡೆ ಇರೋದು ಯಾವಾಗ್ಲೂ ಏನಾಗೋದಿಲ್ಲ, ಎಡಿಟ್ ಆಗೋದಿಲ್ಲ. ಇದು ಇಲ್ಲಿ ನೀವು ಏನ್ ಚೇಂಜ್ ಮಾಡ್ತೀರೋ ಅದು ಮೇಲ್ಗಡೆ ಹೋಗುತ್ತೆ, ಇದು ನಿಮ್ ಗಮನದಲ್ಲಿರ್ಲಿ. ಅಂದ್ರೆ ಈ ಮೇಲ್ಗಡೆ ಏನ್ ಲಾಕ್ ಆಗಿದೆಯಲ್ಲ ಅದು ನೀವು ಎಡಿಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಕೆಳಗಡೆ salary as per section 17(1) ಇದೆಯಲ್ಲ, ಅಲ್ಲಿ ನೀವೇನ್ ಮಾಡಿ ನಿಮ್ಮ ಸ್ಯಾಲ್ರಿ ಒಟ್ಟು ಸ್ಯಾಲ್ರಿಯನ್ನು ಹಾಕಿ ಕೊಟ್ಟಾಗ ಮೇನಾಗುತ್ತೆ, ಮೇಲಿನ ಅಂಕಿ ಕೂಡ ಬದಲಾಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿರಲಿ. ಹಾಕ್ತಾ ಬನ್ನಿ.
ಇಲ್ಲಿ ಕೆಳಗಡೆ ಬಂದಾಗ ನೇರವಾಗಿ ಏನಿಲ್ಲ, ಏನೂ ಇಲ್ಲಿ ಬರೋದೇ ಇಲ್ಲ. 50,000 ಸ್ಟ್ಯಾಂಡರ್ಡ್ ಡಿಡಕ್ಷನ್ ಇರುತ್ತೆ. ಅದಾದಮೇಲೆ ಏನಾಗುತ್ತೆ, 10,83,289 ರೂಪಾಯಿ ಇರುತ್ತೆ. ಎಲ್ಲ ಹೋಗ್ಬಿಟ್ಟು ಇವನ್ನೆಲ್ಲ ಡಿಲೀಟ್ ಮಾಡ್ಬೇಕಾಗುತ್ತೆ, ಇವನ್ ಸಂಬಂಧ ಪಡೋದಿಲ್ಲ. ಎಸ್ ಎಸ್, ಇಲ್ಲಿ ಸೇವ್ ಅಂತ ಕೊಡಿ. ಎಲ್ಲ ಕ್ಯಾಲ್ಕುಲೇಷನ್ ಆಗಿ ಬರುತ್ತೆ. ಇಲ್ಲಿ ಕೂಡ ನೀವು ಏನು ಬದಲಾವಣೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಆದ್ರೆ ಒಂದು ಕಂಡೀಷನ್ ಏನಿದೆಯಪ್ಪ ಅಂದ್ರೆ, ನೀವು ಇಲ್ಲಿ ಏನ್ ಮಾಡ್ಕೋದಪ್ಪ ಅಂದ್ರೆ ಹೌಸ್ ಪ್ರಾಪರ್ಟಿನ ಆ್ಯಡ್ ಮಾಡ್ಲಿಕ್ಕೆ ಇಲ್ಲಿ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹೌಸ್ ಪ್ರಾಪರ್ಟಿಯನ್ನ ಅಂದ್ರೆ ಹೌಸ್ ಪ್ರಾಪರ್ಟಿ ಮೇಲೆ ನೀವು ಏನಾದರೂ ಲೋನ್ ನ ತೆಗೆದುಕೊಂಡಿದ್ರೆ ಅದನ್ನ ನೀವೇನ್ ಮಾಡ್ಬೋದು, ಇಲ್ಲಿ ಹಾಕ್ಬೋದು. ಬಟ್ ಅದು ಇಲ್ಲಿ ನಿಮಗೆ ಏನಾಗೋದಿಲ್ಲ, ಸಂಪೂರ್ಣವಾಗಿ ಇಂಟ್ರೆಸ್ಟ್ ಪೇಯಬಲ್ ಆಗೋದಿಲ್ಲ, ಅದು ತಮಗೆ ಗೊತ್ತಿರಲಿ. ಇಲ್ಲಿ ಬೇರೆ ಬೇರೆ ರೀಸನ್ಗಳನ್ನು ಕೊಟ್ಟಿದ್ದಾನೆ. ಸೆಲ್ಫ್ ಆಕ್ಯುಪೈಡ್ ಮಾಡಿದ್ರೆ ನಿಮ್ಗೆ ಅದು ಬರೋದಿಲ್ಲ. Let out ಅಂತ ಹಾಕಿದ್ರೆ ಏನಾಗುತ್ತಪ್ಪ ಅಂದ್ರೆ ಇದು ಓಪನ್ ಆಗುತ್ತೆ. ಅದು ಯಾವಾಗೆಲ್ಲ ಸಾಕಷ್ಟು ಮಾಹಿತಿಗಳನ್ನು ಕೇಳುತ್ತೆ, ಎಲ್ಲ ಮಾಹಿತಿಗಳನ್ನು ನೀವು ಹಾಕಬೇಕಾಗತ್ತೆ. ಇದು ಹೊಸ ರಿಜಿಮ್ನಲ್ಲಿ ನಾನು ಹೇಳ್ತಾ ಇರೋದು. ಡ್ರೀಮ್ let out ಅಂತ ಕೂಡ ನೀವೇನ್ ಮಾಡ್ಬೋದಾಗುತ್ತೆ, ತಗೋಬೋದಾಗಿರ್ತಕ್ಕಂಥದ್ದು. ಈ ರೀತಿ ಆಯ್ಕೆಯನ್ನು ಮಾಡಿಕೊಂಡು ಇಲ್ಲಿ ನಿಮಗೆ ಹೌಸ್ ಲೋನ್ ಹಾಕೊಳ್ಳಿಕ್ಕೆ ಏನು ಕೊಟ್ಟಿರ್ತಕ್ಕಂಥದ್ದು, ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು ತಮಗೆ ಗೊತ್ತಿರಲಿ. ಈ ಕೇಸಲ್ಲಿ ಅದು ಇಲ್ಲ, ಅದಕ್ಕೆ ನಾನು ಅದನ್ನು ಬಿಡ್ತಾ ಇದ್ದೀನಿ. ಎಸ್, ಹಾಗೆ ಮುಂದೆ ಬಂದಾಗ ನಿಮ್ಮ ಬ್ಯಾಂಕಿಂದ ಬಂದಿರತಕ್ಕಂಥ ಎಲ್ಲ ಒಂದು ಬಡ್ಡಿಗಳಾಗಿರ್ಬೋದು ಅಥವಾ ಮ್ಯೂಚುವಲ್ ಫಂಡ್ ಆಗಿರ್ಬೋದು, ಎಲ್ಲ ಇದರಲ್ಲಿ ಇರುತ್ತೆ. ಟೋಟಲ್ ಆಗಿ ನೋಡಿದಾಗ ಕನ್ಫರ್ಮ್ ಅಂತ ಕೊಟ್ಬಿಡಿ. ಎಸ್, ಕನ್ಫರ್ಮ್ ಕೊಟ್ಟ ತಕ್ಷಣ ನೇರವಾಗಿ ಇಲ್ಲಿ ನೀವೇನು ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಟೋಟಲ್ ಡಿಡಕ್ಷನ್ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ನಿಮಗೆ ಭಾಳ ಆದ್ರೆ 80CCD under ನೀವೇನು ಮಾಡ್ಕೋಬಹುದು, ಇಲ್ಲಿ ನೀವು ಒಂದು ಪೆನ್ಷನ್ಗೆ ಸಂಬಂಧಪಟ್ಟಂತ ಹಣವನ್ನು ಹಾಕೋದು ಬಿಟ್ರೆ ಮತ್ತೆ ಏನನ್ನು ಹಾಕ್ಲಿಕ್ಕೆ ಬರೋದಿಲ್ಲ. ಕಂಟಿನ್ಯೂ ಅಂತ ಕೊಡಿ. ಎಸ್, ತಾವು ಗಮನಿಸ್ತಾ ಇದ್ದೀರಿ. ಏನಾದರೂ ನಿಮ್ದು ಏನೇ ಕಮೆಂಟ್ಗಳಿದ್ರು ಕೂಡ ಕಮೆಂಟ್ ಮಾಡಿ, ಅದಕ್ಕೆ ನಾನು ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ತಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಯಾವುದೇ ರೀತಿಯಾಗಿರ್ತಕ್ಕಂಥ ಇನ್ಕಮ್ ಟ್ಯಾಕ್ಸ್ ಸಂಬಂಧಪಟ್ಟಕ್ಕಂಥ ತಮ್ಮದು ಏನೇ ಪ್ರಶ್ನೆಗಳಿದ್ರು ಕೂಡ ನನ್ನ ಈ ಚಾನಲ್ಗೆ ಕಮೆಂಟ್ ಮಾಡಿ, ಈ ವಿಡಿಯೋನು ಕೂಡ ಬೇರೆಯವರಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಎಸ್, ಸರ್ವರ್ ತುಂಬಾ ಬ್ಯೂಸಿ ಆಗಿರೋದ್ರಿಂದ ಸ್ವಲ್ಪ ವೇಟ್ ಬರ್ತಾ ಇದೆ. ಯಾಕಂದ್ರೆ ನಾವು ಜುಲೈ 31 ಕೊನೆಯ ದಿನಾಂಕವಾಗಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿರಲಿ. ಯಾರಾದರೂ ಓಲ್ಡ್ ರಿಜಿಮ್ನಲ್ಲಿ ನೀವು ಏನಾದರೂ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಮಾಡಿ ITR ಅನ್ನ ಸಲ್ಲಿಸ್ತಾ ಇದ್ರೆ ಜುಲೈ 31 ಲಾಸ್ಟ್ ದಿನ ಆಗಿರ್ತಕ್ಕಂಥದ್ದು. ಇದನ್ನ ಆಲ್ರೆಡಿ ನಾನು ಹೇಳಿದ್ದೀನಿ. ಜುಲೈ 31/7/2024 ನಂತರ ನೀವು ದಂಡದೊಂದಿಗೂ ಕೂಡ ಏನ್ ಮಾಡ್ಲಿಕ್ಕೆ ಬರೋದಿಲ್ಲ, ITR return ಸಲ್ಲಿಸಲಿಕ್ಕೆ ಬರೋದಿಲ್ಲ ಹಳೆ ರಿಜಿಮ್ನಲ್ಲಿ. ಅಂದ್ರೆ ಹೊಸ ರಿಜಿಮ್ನಲ್ಲಿ ದಂಡದೊಂದಿಗೆ 31ರವರೆಗೆ ನೀವು ಏನ್ ಮಾಡ್ಬೋದು, 31 ಡಿಸೆಂಬರ್ ವರೆಗೆ ಸಲ್ಲಿಸಬಹುದಾಗಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಹೊಸ ರಿಜಿಮ್ನಲ್ಲಿ ಯಾವ ಏನಾಗೋದಿಲ್ಲ, ನಿಮಗೆ ಹೈಲೈಟ್ ಆಗೋದಿಲ್ಲ. ಇದು ಗಮನದಲ್ಲಿರಲಿ. ಇದು ಕನ್ಫರ್ಮ್ ಅಂತ ಮತ್ತೆ ಕೊಡಿ.
ಎಸ್, ಈ ರೀತಿ ನೀವು ಕನ್ಫರ್ಮ್ ಕನ್ಫರ್ಮ್ ಮಾಡಿಕೊಡ್ತಾ ಹೋಗ್ತಾ ಹೋಗ್ತೀರಿ. ಟೋಟಲ್ ಆಗಿ ಟ್ಯಾಕ್ಸ್ ಪೇಡ್ 43,000 ಇರ್ತಕ್ಕಂಥದ್ದು, ಅದು ಕ್ಯಾಲ್ಕುಲೇಷನ್ ಬಂದ್ಬಿಟ್ಟಿರ್ತಕ್ಕಂಥದ್ದು. ಅದನ್ನು ಕೂಡ ನಾನು ಇಲ್ಲಿ ಏನ್ ಮಾಡ್ತಾ ಹೋಗ್ತೀನಿ, ನಿಮಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ಕನ್ಫರ್ಮ್ ಕೊಡ್ತಾ ಇದ್ದೀನಿ. ಎಸ್, ಟೋಟಲ್ ಟ್ಯಾಕ್ಸ್ ಲಯಬಿಲಿಟಿ ಏನ್ ನೋಡ್ತಾ ಇದ್ದೀರಿ, 66,000 ನೋಡ್ತಾ ಇದ್ದೀರಿ. ಇಷ್ಟು ಇದು ಹೊಸ ರಿಜಿಮ್ಗೆ ಸಂಬಂಧಪಟ್ಟ ಹಾಗೆ. ನಾನೀಗ ಮತ್ತೆ ಹಳೆ ರಿಜಿಮ್ನ ಎಷ್ಟು ಬೇಕಾದ ಸಾರಿ ಇಲ್ಲಿ ಏನ್ ಮಾಡ್ಕೋಬೋದಪ್ಪ ಅಂದ್ರೆ ಹಳೆ ರಿಜಿಮ್ ಹೊಸ ರಿಜಿಮನ್ನು ಮಾಡ್ಕೋಬಹುದು, ಅದು ತಮ್ಮ ಗಮನದಲ್ಲಿರಲಿ. ಒಳ್ಳೆ ನಾನು ಹಳೆ ರಿಜಿಮೇ ಬೇಕು ನಮಗೆ ಅಂದಾಗ ಒಳ್ಳೆ ಹಳೆ ರಿಜಿಮಿಗೆ ಹೋಗ್ತಾ ಇದ್ದೀನಿ. ಹಳೆ ರಿಜಿಮಿನಲ್ಲಿ ಈ ಕ್ಯಾಲ್ಕುಲೇಷನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಎಸ್, ನೋಡ್ತಾ ಬನ್ನಿ. ಎಸ್, ಇಲ್ಲಿ ನಾನು ಆಗ್ಲೇ ನೋ ಅಂತ ಕೊಟ್ಟಿದ್ದೆ, ಈಗ ಹಳೆ ರಿಜಿಮ್ಗೋಸ್ಕರ ಏನ್ ಕೊಡ್ತಾ ಇದ್ದೀನಿ, ಎಸ್ ಅಂತ ಕೊಡ್ತಾ ಇದ್ದೀನಿ. ಎಸ್ ಅಂತ ಕೊಟ್ಟು ಕನ್ಫರ್ಮ್ ಕೊಡ್ತಾ ಇದ್ದೀನಿ. ಎಸ್, ಈಗ ನಾವು ಹೋಗ್ತಾ ಇರೋದು ಓಲ್ಡ್ ರಿಜಿಮ್ಗೆ. ಜುಲೈ 31 ಇದಕ್ಕೆ ಕೊನೆಯ ದಿನಾಂಕ. ಎಸ್, ಗ್ರಾಸ್ ಟೋಟಲ್ ಅನ್ನ ಆಲ್ರೆಡಿ ಹಾಕಿರ್ತಕ್ಕಂಥದ್ದು ನಮ್ಗೆ ತೋರಿಸ್ತೀನಿ. ಆದ್ರೆ ಇಲ್ಲಿ ನೋಡಿ ನಿಮ್ಗೆ ಏನು ಸಿಗುತ್ತಪ್ಪ ಅಂದ್ರೆ ಏನು ಎಲಿಜಿಬಲ್ ಹೌಸ್ ರೆಂಟ್ ಅಲೋನ್ಸ್ ಅನ್ನು ಏನ್ ಮಾಡ್ಬೋದು, ಎಸ್ ಅಪ್ಪ ಅಂದ್ರೆ ಹಾಕೋಬಹುದು. ಇಲ್ಲಿ ನೀವು ಹೌಸ್ ರೆಂಟ್ ಅನ್ನ ಹಾಕೋಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಎಸ್, ನನಗೆ ಇಲ್ಲಿ ಈ ಕೇಸಲ್ಲಿ ಅದು ಅವಕಾಶ ಇಲ್ಲ, ಹೀಗಾಗಿ ನಾನು ಇಲ್ಲಿ ಹಾಕೊಳ್ತಾ ಇಲ್ಲ, ಕಂಟಿನ್ಯೂ ಕೊಡ್ತಾ ಇದ್ದೀನಿ. ಎಸ್, ಮುಂದೆ ನಿಮ್ಗೆ ಅದೇ ಸ್ಯಾಲ್ರಿ ಎಡಿಟ್ ಮಾಡ್ಕೋಬೇಕಾದ್ರೆ ನಾನು ಆಗ್ಲೇ ಹೇಳ್ದಂಗೆ ಮೇಲ್ ಬಟನ್ ಮೇಲೆ ಏನ್ ಮಾಡಿ ಕ್ಲಿಕ್ ಮಾಡಿ ಎಡಿಟ್ ಮಾಡ್ಕೊಳ್ಳಿ, ನಿಮ್ಮ ಸ್ಯಾಲ್ರಿನ ನೀವು ಹಾಕೊಳ್ಳಿ. ಎಸ್, ಹಾಕೊಂಡ ನಂತರ ಹೌಸ್ ಪ್ರಾಪರ್ಟಿ ಅಂದ್ರೆ ಹೌಸ್ ಲೋನ್ ಏನಾದರೂ ಇದ್ರೆ ಹೌಸ್ ಲೋನ್ ಅನ್ನು ಏನ್ ಮಾಡ್ಕೊಳ್ಳಿ, ಇಲ್ಲಿ ಸೇರಿಸ್ಕೊಳ್ಳಿ. ತದನಂತರ ಇಲ್ಲಿ ಹೌಸ್ ಲೋನ್ ನಿಮ್ಗೆ ಏನ್ ಸಂಬಂಧಪಟ್ಟಿದ್ರೆ ಹೌಸ್ ಲೋನ್ ಎಡಿಟ್ ಮಾಡ್ಕೋಬಹುದು. ನೋಡಿ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನಪ್ಪಾ ಅಂದ್ರೆ ಇಲ್ಲಿ ನಿಮ್ಗೆ ಈ ಕಲಮ್ ಏನಾಗುತ್ತೆ, ಓಪನ್ ಆಗುತ್ತೆ. ಬಟ್ ಅಲ್ಲಿ ನಿಮ್ಗೆ ಏನಾಗ್ತಾ ಇರ್ಲಿಲ್ಲ, ಓಪನ್ ಆಗ್ತಾ ಇರ್ಲಿಲ್ಲ. ಎಸ್, ಸುಮ್ಮನೆ ನಮಗೆ ಒಂದು ಲೆಕ್ಕಕ್ಕೆ ಇಲ್ಲಿ ಏನ್ ಮಾಡ್ತಾ ಇದ್ದೀನಿ ನಿಮ್ಗೆ ಗೊತ್ತಾಗ್ಲಿ, ಈ ಕೇಸಲ್ಲಿ ಇದೆ ಆ ಒಂದು ಇಂಟ್ರೆಸ್ಟ್ ಅನ್ನು ಹಾಕ್ತಾ ಇದ್ದೀನಿ. ಎಸ್, 2 ಲಕ್ಷದವರೆಗೆ ಅಲ್ಲಿ ಹಾಕ್ಲಿಕ್ಕೆ ನಿಮ್ಗೆ ಏನಿದೆ ಅವಕಾಶ ಇರ್ತಕ್ಕಂಥದ್ದು, ಇದನ್ನು ತಮಗೆ ಗೊತ್ತಿರಲಿ. ಎಸ್, ಇಲ್ಲೆಲ್ಲ ಇಂಟ್ರೆಸ್ಟ್ ಅನ್ನು ಕೂಡ ಬಂದಿದೆ, ಬ್ಯಾಂಕ್ ಇಂಟ್ರೆಸ್ಟ್ ಅನ್ನು ಕೂಡ ನಾವು ತಗೊಳ್ತಾ ಇದ್ದೀವಿ. ಅದಾದ ನಂತರ ಕನ್ಫರ್ಮ್ ಅಂತ ಕೊಡಿ. ನಾನು ಸ್ವಲ್ಪ ಸ್ಪೀಡ್ ಆಗಿ ವಿಡಿಯೋನ ಮಾಡ್ತಾ ಇರ್ತೇನೆ, ಯಾಕಂದ್ರೆ ಲೆಂದಿ ವಿಡಿಯೋಗಳು ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ತೋರಿಸ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನಿಮಗೆ ಎಲ್ಲ ಡಿಡಕ್ಷನ್ಗಳನ್ನು ಹಾಕೊಳ್ಳಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಅದು ಡೊನೇಷನ್ ಮಾಡ್ಕೊಂಡಿದ್ರೆ, ಡೊನೇಷನ್ ಕೊಟ್ಟಿದ್ರೆ ಆಗಿರ್ಬೋದು, ಇಲ್ಲ ATU person with disability ಇದ್ರೆ. ಆದ್ರೆ ಇದು ತಮ್ಮ ಗಮನದಲ್ಲಿರ್ಲಿ, ಇಲ್ಲಿ ನೀವು ಏನಾದ್ರು ಎಸ್ ಕೊಟ್ರೆ ನೀವು 10IA form ಅನ್ನು ಏನ್ ಮಾಡ್ಬೇಕಾಗತ್ತೆ, ತುಂಬಬೇಕಾಗತ್ತೆ, ಅದು ಗಮನದಲ್ಲಿರ್ಲಿ. ಹಾಗೆಯೇ 80DD ಸಂಬಂಧಪಟ್ಟರು ಕೂಡ ನೀವೇನ್ ಮಾಡ್ಬೇಕಾಗತ್ತೆ, 10IA form ಅನ್ನ ತುಂಬಬೇಕಾಗತ್ತೆ, ತಮ್ಮ ಗಮನದಲ್ಲಿರ್ಲಿ. ಎಸ್, ಇನ್ನು ಅದಕ್ಕೆ ಸಂಬಂಧಪಟ್ಟ ATC ಅಲ್ಲಿ ಇಲ್ಲಿ ಈ ಕೇಸಲ್ಲಿ ನಾನು ಹಾಕೊಳ್ತಾ ಇದ್ದೇನೆ. ಇಲ್ಲಿ ನೀವು 1.5 ಲಕ್ಷದವರೆಗೂ ಕೂಡ ಏನಾದ್ರೂ ಸೇವಿಂಗ್ಸ್ ಅನ್ನ ಇದ್ರೆ ಅಲ್ಲಿ ಹಾಕೊಳ್ಬಹುದಾಗಿರ್ತಕ್ಕಂಥದ್ದು. ಪೆನ್ಷನ್ ಇದ್ರೆ 80CCD under ಹಾಕೊಂಡ್ ಬರಬೇಕಾಗಿರ್ತಕ್ಕಂಥದ್ದು. 80D ಅಂದ್ರೆ ಇನ್ಸೂರೆನ್ಸ್, ಮೆಡಿಕಲ್ ಇನ್ಸೂರೆನ್ಸ್ಗಳು ಏನಾದ್ರು ಇದ್ರೆ, ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಹೆಲ್ತ್ ಚೆಕಪ್ಗಳಿದ್ರೆ ಅಲ್ಲಿ ಕೂಡ ನೀವೇನ್ ಹಾಕೋಬಹುದಪ್ಪ ಅಂದ್ರೆ ಹಾಕೋಬಹುದಾಗಿರ್ತಕ್ಕಂಥದ್ದು. ಹಾಗೆ ನೀವೇನಾದ್ರೂ ಲೋನ್ ತಗೊಂಡಿದ್ರೆ ಅದು 80 ಅಂದ್ರೆ ಅದು ಸಂಬಂಧಪಟ್ಟ ಹಾಗೆ ಇದು ಕೂಡ ಹೈಯರ್ ಎಜುಕೇಶನ್ ಸಂಬಂಧಪಟ್ಟ ಹಾಗೆ 80A under ಬರ್ತಕ್ಕಂಥದ್ದು. ಇಲ್ಲಿ 80TT under ನೀವು ಏನ್ ಮಾಡಬೇಕು ಅಂದ್ರೆ ಬ್ಯಾಂಕ್ ಸೇವಿಂಗ್ಸ್ ಇಂದ ಮಾಡಿರ್ತಕ್ಕಂಥ ಇಂಟ್ರೆಸ್ಟ್ ಅನ್ನ ಇಲ್ಲಿ ನೀವು ಮೈನಸ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಈ ರೀತಿ ಮಾಡಿಬಿಟ್ಟು ಏನ್ ಮಾಡಿ ಕಂಟಿನ್ಯೂ ಅಂತ ಕೊಡಿ. ಎಸ್, ಈ ರೀತಿ ಕ್ಯಾಲ್ಕುಲೇಷನ್ ಮಾಡಿ. ಸರ್ವರ್ ಸ್ಲೋ ಇದೆ. ಒಂದೊಂದು ಹಂತಗಳನ್ನ ನೀವೇನ್ ಮಾಡ್ತಾ ಹೋಗ್ಬೋದು, ಮುಗಿಸ್ತಾ ಮುಗಿಸ್ತಾ ಹೋಗಿ ಕನ್ಫರ್ಮ್ ಅಂತ ಕೊಡ್ತಾ ಹೋದಾಗ ನಿಮ್ಗೆ ಏನಾಗುತ್ತೆ, ಒಂದು ಸಂಪೂರ್ಣವಾಗಿರ್ತಕ್ಕಂಥ ಐಡಿಯಾ ಸಿಗುತ್ತೆ ಅಂತಕ್ಕಂಥದ್ದು. ಎಸ್, ನಾನಿಲ್ಲಿ ಕನ್ಫರ್ಮ್ ಅನ್ನು ಕೊಡ್ತಾ ಇದ್ದೀನಿ. ಓಕೆ, ಈ ರೀತಿ ನೀವೇನ್ ಮಾಡ್ತಾ ಹೋಗಿ total deduction, tax paid, tax liability ಇಲ್ಲಿ ಈ ರೀತಿ ಮಾಡ್ತಾ ಹೋಗಿ ಕೊನೆಗೆ ಸಬ್ಮಿಟ್ ಮಾಡಿದ್ರೆ ನಿಮ್ಮ ITR ಅನ್ನು ಸಲ್ಲಿಸೋದೇನಾಗುತ್ತೆ, ಮುಕ್ತಾಯ ಆಗುತ್ತೆ. ಮತ್ತೆ ನಿಮಗೆ ಏನಾದರೂ ಡೌಟ್ಗಳಿದ್ರೆ ಅದಕ್ಕೆ ನೀವು ಕಮೆಂಟ್ ಮಾಡಿ, ನಾನು ಅದಕ್ಕೆ ಉತ್ತರಗಳನ್ನು ಕೊಡ್ತೀನಿ ಅಂತ ಹೇಳ್ತಾ thank you for.